karnataka ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ಮೂರನೇ ರಾಜ್ಯ ಸಮ್ಮೇಳನವನ್ನು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಲಾಯಿತು. ನಿವೃತ್ತ ನ್ಯಾಯಾಧೀಶರಾದ ಸಂತೋಷ್ ಹೆಗಡೆಯವರು, ಡಾಕ್ಟರ್ ಆನಂದ ಗುರೂಜಿಗಳ ಮತ್ತು ಗಣ್ಯಾತಿ ಗಣ್ಯರುಗಳ ಸಹಭಾಗಿತ್ವದಲ್ಲಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಇಲ್ಲಿ ಕೂತಿದ್ದಾರೆ ರಾಮಚಂದ್ರ ಗೌಡ. ತಾವೆಲ್ಲ ಕೇಳಿದ್ರೆ ಹಿಂದೆ ಬಿಜೆಪಿನಲ್ಲಿ ಪವರ್ಫುಲ್ ಇರೋಂಥ ಮಿನಿಸ್ಟ್ರು, ತಂದೆ ಆದಂಥ ಛಾಪು ಮೂಡಿಸಿ ಎಲ್ಲರ ಅನುರಾಗ ಪಡೆದ್ಬಿಟ್ಟು ಒಬ್ಬ ಸಿಂಪ್ಲಿಸಿಟಿ, ಒಬ್ಬ ಮಿನಿಸ್ಟ್ರು ಏನಾದರೂ ನಾನು ನೋಡಿದ್ರೆ ಇವತ್ತು ರಾಮಚಂದ್ರ ಗೌಡರು ಸಾಮಾನ್ಯರಲ್ಲಿ ಸಹ ಇಲ್ಲಿ ಕೂತಿದ್ದಾರೆ. ಇಂಥ ದಿಗ್ಗಜರೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇವತ್ತು ಜಗಳೂರು ಸಾಹೇಬ್ನ ಆಶೀರ್ವಾದ ಮಾಡಬೇಕು, ಈ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡ್ಬೇಕಂತ ಖುದ್ದಾಗಿ ಬಂದು ಕೂತಿದ್ದಾರೆ ಅವರು. ಇನ್ನೇನು ವೇದಿಕೆ ಕಾರ್ಯಕ್ರಮ ಪ್ರಾರಂಭ. ಇದೇ ರೀತಿಯಾಗಿ ನಮ್ಮ ರಾಮಾಚಾರ್ಯ ಸರ್ ಹಂಸಲೇಖ ಪತ್ರಿಕೆ ಎಡಿಟರ್ ಬಂದು ಅನೇಕ ಇವತ್ತು ಏನು ಮುಂಭಾಗದಲ್ಲಿ ಇದ್ರಿ ನನ್ನ ಗೆಸ್ಟ್ಗಳು, ಮುಖ್ಯ ಅತಿಥಿಗಳು, ಅವರೆಲ್ಲರೂ ಈ ಟೀ ಬ್ರೇಕ್ ನಂತರ ಪ್ರತಿಯೊಬ್ಬರು ಹೆಸರನ್ನ ಕರೆದ್ಬಿಟ್ಟು ನಂತರ ನಮ್ಮ ಜಿಲ್ಲಾಧ್ಯಕ್ಷರು ಯಾರ್ಯಾರಿದ್ದಾರೆ ವೇದಿಕರು ಎಲ್ಲರೂ ಮೇಲ್ಗಡೆ ಬೇಕಾದ.
ಜನರ ಭಾವನೆಯನ್ನು ಬದಲಾಯಿಸುವಂತಹ ಸಂದರ್ಭಗಳು ಬಹಳಷ್ಟು ಇವೆ. ಸುಲಭವಲ್ಲ, ಆದರೆ ಪ್ರಯತ್ನ ಮಾಡಬೇಕು. ಮಾಧ್ಯಮದ ಸಹಾಯ ಇದ್ದರೆ ಖಂಡಿತವಾಗಿಯೂ ಈ ಒಂದು ಸಮಾಜದ ಭಾವನೆಯನ್ನು ಬದಲಾಯಿಸಿ ಎರಡು ಮೌಲ್ಯಗಳನ್ನು ಮಾನವರಲ್ಲಿ ಅಳವಡಿಸಿದರೆ ತೃಪ್ತಿ ಮತ್ತು ಮಾನವೀಯತೆ, ಈ ಲೋಕ ಭಾಳ ಒಳ್ಳೆಯ ಜಾಗ ಆಗ್ತದೆ, ಒಳ್ಳೆಯ ರೀತಿಯಲ್ಲಿ ಜೀವನ ಬಯಸ್ಬೋದು ಅಂತ ಪ್ರಯತ್ನ ಆಗಲಿ ಅಂತ ನಿಮ್ಮೆಲ್ಲರಲ್ಲಿಗೂ ಬೇಡ್ಕೊಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ಹೋಗಿರ್ಬೇಕಾಗಿದೆ, ಯಾವ ರೀತಿಯಾದಂಥ ಒಂದು ಜ್ಞಾನವನ್ನು ಬೆಳೆಸ್ಕೋಬೇಕಾಗಿದೆ ಅನ್ನೋ ಒಂದು ರೀತಿಯಲ್ಲಿ ಜೊತೆಗೆ ಒಂದು ಸಂದೇಶವನ್ನು ಕೊಟ್ಟರು. ಗಟ್ಟಿ ಬೀಜಗಳನ್ನು ನಾವು ಹಾಕಬೇಕು ಅನ್ನೋದು. ಜೋರಾಗಿ ಒಂದು ಚಪ್ಪಾಳೆಯನ್ನು ತಟ್ಟಿ ನೀವು ಅವ್ರಿಗೆ. ನಿಮಗೆ ನಮ್ಮ ಈ ಒಂದು karnataka ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಮೂಲಕ ವಂದನೆ.